ಅರುಣ್ ಹದಿನೆಂಟು ವರ್ಷ ವಯಸ್ಸಿನ ಹುಡುಗ. ನೋಡಲು ಒಳ್ಳೆ ಎತ್ತರ ಹಾಗೂ ಒಳ್ಳೆ ಮೈಕಟ್ಟು ಹೊಂದಿದ್ದ. ಜೊತೆಗೆ ಹದಿನೆಂಟು ವಯಸ್ಸಿಗೆ ಎಲ್ಲ ಕಾಮದ ವಿಷಯ ತಿಳಿದುಕೊಂಡಿದ್ದ. ಅವನ ತಂದೆ ತಾಯಿ ಡಿಗ್ರಿ ಸೇರುವ ಮುನ್ನ ಬೇಸಿಗೆ ರಜೆ ಇದ್ದ ಕಾರಣ ಅವನ ಅತ್ತೆ ಮಗಳ ಮನೆಗೆ ಕಳುಹಿಸಿದ್ದರು. ಅವಳ ಹೆಸರು ಜಯ. ಮೂವತ್ತು ವರ್ಷ ವಯಸ್ಸಿನ ಯುವತಿ. ನೋಡಲು ಕುಳ್ಳಗೆ ಇದ್ದರೂ ಬೂದು ಬಣ್ಣದ ದೇಹ ಹಾಗೂ ದಪ್ಪ ಹಂಡೆ ಗಾತ್ರದ ಕುಂಡೆ ಹಾಗೂ ಬಲಿತ ಮೊಲೆಗಳನ್ನು ಹೊಂದಿದ್ದಳು. ಅವಳ ಗಂಡ ಶ್ರೀಕಾಂತ್ ಮಂಕು ಪ್ರಾಣಿ ಥರ ಆಗಿದ್ದ. ವಯಸ್ಸು ನಲವತ್ತು ದಾಟಿತ್ತು ಹಾಗೂ ತುಣ್ಣಿ ಆಗಾಗ ನಿಗುರುತ್ತಾ ಎರಡು ನಿಮಿಷಕ್ಕೆ ರಸ ಔಟ್ ಮಾಡಿಕೊಳ್ಳುತ್ತಾ ಇದ್ದ. ಹೀಗಾಗಿ ಅವರಿಗೆ ಮಕ್ಕಳು ಇರದೆ ಬೇಸತ್ತು ಹೋಗಿದ್ದಳು ಜಯ. ಅವರದು ಹಳ್ಳಿ ಮನೆ ಊರಾಚೆ ತೋಟದ ನಡುವೆ ಇತ್ತು. ಸುತ್ತಮುತ್ತ ಬರೀ ಅಡಿಕೆ ತೆಂಗಿನ ತೋಟವೇ ತುಂಬಿ ಹೋಗಿತ್ತು. ಶ್ರೀಕಾಂತ್ ಬೆಳಗ್ಗೆ ತಿಂಡಿ ತಿಂದು ಊಟ ತಗೊಂಡು ಹೋದರೆ ರಾತ್ರಿ ಹೊತ್ತಿಗೆ ಮನೆ ಸೇರುತ್ತಾ ಇದ್ದ. ಈ ವೇಳೆಯಲ್ಲಿ ಜಯ ಒಬ್ಬಳೇ ಒಂಟಿಯಾಗಿ ಇರುತ್ತಾ ಇದ್ದಳು ಹಾಗೂ ತುಲ್ಲಿನ ನವೆಗೆ ಮನೆಯಲ್ಲಿ ಇದ್ದ ಬದನೆ ಹಾಗೂ ಕ್ಯಾರೆಟ್ ಯೂಸ್ ಮಾಡಿಕೊಂಡು ತೃಪ್ತಿಪಡಿಸುತ್ತಾ ಇದ್ದಳು. ಅತ್ತೆ ಮಗ ಚಿರು ಅರುಣ್ ಮನೆಗೆ ಬರುವ ವಿಷಯ ಅವಳಿಗೆ ಖುಷಿಯಾಗಿತ್ತು. ಕಾರಣ ಬೆಳಗಿಂದ ಸಂಜೆಯ ತನಕ ಗಂಡ ಇಲ್ಲದೆ ಒಬ್ಬಂಟಿಯಾಗಿ ಬೇಜಾರು ಅಲ್ಲಿ ಇರುತ್ತಿದ್ದ ಅವಳಿಗೆ ಮಾತಾಡಲು ಯಾರೋ ಸಿಕ್ಕಾಗ ಖುಷಿಯಾಗದೇ ಇರುತ್ತಾ? ಅರುಣ್ ಅವಳ ಮನೆಗೆ ಹೋದಾಗ ಗಂಡ ಹೆಂಡತಿ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡು ಉಪಚರಿಸಿದರು. ಹೀಗೆ ಅದು ಇದು ಮಾತಾಡುತ್ತಾ ದಿನ ಕಳೆದರು. ಮರುದಿನ ಬೆಳಿಗ್ಗೆ ಎಂದಿನ ಹಾಗೆ ಜಯ ಗಂಡ ಊಟ ಕಟ್ಟಿಕೊಂಡು ಕೆಲಸಕ್ಕೆ ಹೋದರೆ ಅರುಣ್ ಟಿವಿ ನೋಡುತ್ತಾ ಕೂತಿದ್ದ. ಜಯ ಅಲ್ಲೇ ಪಕ್ಕದ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಳು. ಅಡಿಗೆ ಮನೆ ಹಾಲ್ಗೆ ಹತ್ತಿರ ಇದ್ದ ಕಾರಣ ಅರುಣ್ ಕೂತಿದ್ದು ಅವಳಿಗೆ ಕಾಣುತ್ತಾ ಇತ್ತು. ಅರುಣ್ ಟಿವಿ ನೋಡುವಾಗ ಐಟಂ ಸಾಂಗ್ ಬಂದರೆ ತುಂಬ ಆಸಕ್ತಿಯಿಂದ ನೋಡುತ್ತಿದ್ದ. ಹಾಗೆ ಅವನ ಚಡ್ಡಿ ಮೇಲೆ ಕೈ ಸವರುತ್ತಾ ಇರುವುದು ಜಯ ಅಡಿಗೆ ಮನೆಯಿಂದಾನೇ ನೋಡುತ್ತಾ ಇದ್ದಳು. ಸ್ವಲ್ಪ ಹೊತ್ತು ಬಿಟ್ಟು ಅರುಣ್ ಎದ್ದು ಮೊಬೈಲ್ ತಗೊಂಡು ಹಿತ್ತಲಿಗೆ ಹೋದಾಗ ಅನುಮಾನ ಅಲ್ಲಿ ಜಯ ಕೂಡ ಹೋದಳು. ಅರುಣ್ ಬಾತ್ರೂಮ್ ಹೋಗಿ ಸ್ವಲ್ಪ ಸಮಯದ ನಂತರ ಹೊರಗೆ ಬಂದಾಗ ಜಯ ಮುಖ ನೋಡಿ ಸ್ವಲ್ಪ ಗಾಬರಿಯಲ್ಲಿ ಒಳ ಹೋದ. ಆಗ ಜಯ ಬಾತ್ರೂಮ್ ಒಳಗೆ ಹೋದಾಗ ಅವಳು ಬಿಚ್ಚಿದ್ದ ಕಾಚ ಹಾಗೂ ಬ್ರಾದಲ್ಲಿ ಕಾಮದ ರಸ ಇರುವುದು ನೋಡಿ ಆಶ್ಚರ್ಯಪಟ್ಟಳು. ಅದು ಅರುಣ್ ತುಣ್ಣಿ ರಸ ಎಂದು ತಿಳಿದರೂ ಹೇಗೆ ಕೇಳೋದು ಅಂತ ಗೊತ್ತಾಗದೆ ಸುಮ್ಮನೆ ಆದಳು. ಹೀಗೆ ಎರಡು ಮೂರು ದಿನ ಕಳೆಯಿತು. ಅರುಣ್ ದಿನವೂ ಜಯ ಬ್ರಾ ಹಾಗೂ ಕಾಚದಲ್ಲಿ ರಸ ಸುರಿಸಲು ಶುರು ಮಾಡಿದಾಗ ಒಂದು ದಿನ ಅವನು ಬಾತ್ರೂಮ್ ಹೋದಾಗ ಜಯ ಅವನು ಏನ್ ಮಾಡ್ತಾ ಇದ್ದಾನೆ ಎಂದು ನೋಡಲು ಬಾತ್ರೂಮ್ ಹಿಂದೆ ಬಂದು ಕಿಟಕಿಯಲ್ಲಿ ನೋಡಲು ಅರುಣ್ ಅವಳು ಬಿಚ್ಚಿಟ್ಟ ಬ್ರಾ ಮತ್ತು ಕಾಚವನ್ನು ಮೂಸುತ್ತಿದ್ದ. ಹಾಗೆ ಅವಳ ಬಟ್ಟೆಗಳನ್ನು ಮುದ್ದಾಡುತ್ತಿದ್ದ, ಮೈಗೆ ಸವರಿಕೊಳ್ಳುತ್ತಿದ್ದ. ಹಾಗೆ ಕಾಚದಲ್ಲಿ ಅವಳ ತುಲ್ಲಿನ ಭಾಗದ ಬಟ್ಟೆಯನ್ನು ಮೂಸಿ ನೆಕ್ಕುತ್ತಿದ್ದ. ಕೊನೆಗೆ ಅವನ ತುಣ್ಣೆ ಅಲ್ಲಾಡಿಸಿ ಅವಳ ಕಾಚದ ಒಳಗೆ ರಸವನ್ನು ಚೆಲ್ಲಿ ಹೊರಗೆ ಹೋದಾಗ ಅದನ್ನು ನೋಡಿ ಜಯಗೆ ಗಾಬರಿಯಾಯಿತು. ಆದರೆ ಅವಳಿಗೆ ಅವನ ಬಳಿ ನೇರವಾಗಿ ಮಾತನಾಡಲು ಮುಜುಗರ ಆಗಿತ್ತು. ಅದನ್ನು ನೋಡಿದ ಮೇಲೆ ಅವನ ಮುಖ ನೋಡಿ ಮಾತನಾಡಲು ಜಯಾಗೆ ನಾಚಿಕೆ ಆಗುತ್ತಿತ್ತು. ಹಾಗೆ ಅವನ ಆರು ಇಂಚಿನ ದಪ್ಪ ಹಾಗೂ ಗಡಸು ತುಣ್ಣಿ ನೋಡಿ ಅವಳಿಗೆ ತುಲ್ಲಿನಲ್ಲಿ ನವೆ ಜಾಸ್ತಿಯಾಗಿತ್ತು. ಹಾಗಾಗಿ ಅವಳು ಒಂದು ಕೆಟ್ಟ ನಿರ್ಧಾರ ಮಾಡಿದ್ದಳು. ಮಕ್ಕಳೇ ಇಲ್ಲದೆ ಇದ್ದ ಅವಳಿಗೆ ಮಗುವಾಗಲು ಅರುಣ್ನಿಂದ ಕೇಯಿಸಿಕೊಳ್ಳುವ ಮನಸ್ಸು ಮಾಡಿದಳು. ಅದು ತಪ್ಪುವಾಗಿದ್ದರೂ ಗಂಡನ ಪರಿಸ್ಥಿತಿಯಲ್ಲಿ ಅವಳಿಗೆ ಮಗುವಾಗಲ್ಲ ಎಂದು ಅರಿವಾಗಿತ್ತು. ಜಯ ಅತ್ತೆ ಮಗ ಅರುಣ್ಗೆ ಕಾಮದ ಆಸೆಯನ್ನು ಇನ್ನೂ ಜಾಸ್ತಿ ಮಾಡಬೇಕು ಎಂದುಕೊಂಡಳು. ಹಾಗಾಗಿ ದಿನ ಹೊಕ್ಕುಳಿನಿಂದ ಕೆಳಗೆ ಸೀರೆ ಉಟ್ಟುಕೊಳ್ಳಲು ಶುರು ಮಾಡಿದಳು. ಹಾಗೂ ಅವಳ ಸೆರಗು ಅರ್ಧ ಮೊಲೆಗಳು ಕಾಣುವಂತೆ ಇರುತ್ತಿತ್ತು. ಅವನಿಗೆ ಟೀ, ಕಾಫಿ, ಊಟ, ತಿಂಡಿ ಕೊಡುವ ನೆಪದಲ್ಲಿ ಬಗ್ಗಿ ಅವಳ ಬೂದು ಮೊಲೆಯ ದೊಡ್ಡ ಸೀಳನ್ನು ಸೆರಗು ಜಾರಿಸಿ ತೋರಿಸುತ್ತಾ ಇದ್ದಳು. ಹಾಗೆ ಅವನು ಇರುವಾಗಲೇ ಹಾಲ್ನಲ್ಲಿ ಲಂಗ ಹಾಗೂ ರವಿಕೆಯಲ್ಲಿ ನಿಂತು ಸೀರೆ ತೆಗೆದು ಬೇರೆ ಸೀರೆ ಉಟ್ಟುಕೊಂಡು ಓಡಾಡುತ್ತಾ ಇದ್ದಳು. ಅದನ್ನು ನೋಡಿ ಅರುಣ್ಗೆ ಕಾಮದ ಆಸೆ ಜಾಸ್ತಿ ಆಗ್ತಾ ಹೋಯಿತು. ಆದರೆ ಅತ್ತೆ ಮಗಳು ಎಂಬ ಅಳುಕು ಕೂಡ ಅವನಿಗೆ ಇತ್ತು. ಅದೊಂದು ರಾತ್ರಿ ಜಯ ಗಂಡ ಫಂಕ್ಷನ್ ಎಂಬ ಕಾರಣಕ್ಕೆ ರಾತ್ರಿ ಮನೆಗೆ ಬರಲ್ಲ ಎಂದು ಹೇಳಿದಾಗ ಜಯಗೆ ಅವಳ ಕಾಮತೃಪ್ತಿ ಪಡೆಯುವ ಆಸೆಗೆ ಅದಕ್ಕಿಂತ ಬೇರೆ ಒಳ್ಳೆ ಸಮಯ ಸಿಗಲ್ಲ ಎಂದು ತಿಳಿದಾಗ ಆ ದಿನವೇ ಅರುಣ್ನಿಂದ ಕೇಯಿಸಿಕೊಳ್ಳುವ ಪ್ಲಾನ್ ಮಾಡಿದಳು. ರಾತ್ರಿ ಊಟ ಮಾಡಿ ಮಲಗಿದ ಮೇಲೆ ನಡುರಾತ್ರಿ ಜಯ ಹಾಸಿಗೆ ಮೇಲಿಂದ ಎದ್ದು ಬೆತ್ತಲೆಯಾಗಿ ಅರುಣ್ ಹಾಸಿಗೆ ಹತ್ತಿರ ಹೋಗಿ ಅವನ ಪಕ್ಕದಲ್ಲಿ ಹೋಗಿ ಮಲಗಿದಾಗ ಅರುಣ್ ನಿದ್ರೆಯಲ್ಲಿರುವುದು ನೋಡಿ ಅವನ ಬೆಚ್ಚನೆಯ ಕೈ ಹಿಡಿದವಳ ಮೊಲೆಗಳಿಗೆ ಸವರಿಕೊಂಡಾಗ ಅರುಣ್ಗೆ ಎಚ್ಚರವಾದಾಗ ಪಕ್ಕದಲ್ಲಿ ಅತ್ತೆ ಮಗಳು ಜಯ ಬೆತ್ತಲೆ ಮಲಗಿರುವುದು ನೋಡಿ, ಅಕ್ಕ ಅಕ್ಕ ಏನ್ ಮಾಡ್ತಾ ಇದೀಯ ನೀನು ಎಂದು ಕೇಳಿದಾಗ, ಯಾಕೋ ನಿನಗೆ ಗೊತ್ತಿಲ್ವಾ, ದಿನಾ ನನ್ನ ಬ್ರಾಕಾಚದಲ್ಲಿ ರಸ ಬಿಡ್ತೀಯ, ಈಗ ಯಾಕೆ ಗೊತ್ತೇ ಇಲ್ಲ ಅನ್ನೋ ಹಾಗೆ ಆಡ್ತಾ ಇದೀಯಾ ಅಂದಾಗ ಅರುಣ್, ಅದು ಅಕ್ಕ, ಅದು ತಪ್ಪದ್ರೆ ಭಾವ ಅದು ಎನ್ನುತ್ತಾ ಇಡಲು.
ಜಯ ಅವನನ್ನು ಹತ್ತಿರ ಎಳೆದುಕೊಂಡು ಮೊಲೆತೊಟ್ಟನ್ನು ಬಾಯಿಗೆ ಹಾಕಿದಳು. ಆಗ ಅರುಣ್ ಆಸೆಯಲ್ಲಿ ಅವಳ ಮೊಲೆಯನ್ನು ಚೆನ್ನಾಗಿ ಚೀಪಲು ಶುರುಮಾಡಿದ. ಒಂದು ಮೊಲೆ ಚೀಪುತ್ತಾ ಇನ್ನೊಂದು ಮೊಲೆತೊಟ್ಟನ್ನು ಚಿವುಟುತ್ತಿದ್ದ. ಆಗ ಜಯ ತುಲ್ಲಿನ ಚೂಲು ಇನ್ನೂ ಹೆಚ್ಚಾಯಿತು. ಅರುಣ್ ಅವಳ ಮೊಲೆತೊಟ್ಟನ್ನು ಮೃದುವಾಗಿ ಕಚ್ಚುತ್ತಿದ್ದ. ಅದ್ರಿಂದ ಜಯ ತುಲ್ಲಿಂದ ಕಾಮರಸ ಬರಲು ಶುರುವಾಯಿತು. ಕೂಡಲೇ ಅವನ ತಲೆ ಎತ್ತಿ ಅವಳ ತುಟಿಗಳನ್ನು ಅವನ ತುಟಿಗಳಿಗೆ ಸೇರಿಸಿ ಅವನ ಎಂಜಲು ಹೀರಲು ಶುರುಮಾಡಿದಳು. ಆಗ ಅರುಣ್ ಅವಳ ತುಲ್ಲಿಗೊಳಗೆ ಬೆರಳು ಹಾಕಿದ. ಹಾಗೆ ಅವಳ ತುಲ್ಲಿನ ರಸವನ್ನು ಕೈನಲ್ಲಿ ತೆಗೆದುಕೊಂಡು ಮೂಸಿ ನೆಕ್ಕುತ್ತಿದ್ದ. ಜಯ ಅವನ ಕೂದಲು ಹಿಡಿದು ಅವಳ ತುಲ್ಲಿನ ಹತ್ತಿರಕ್ಕೆ ಎಳೆದುಕೊಂಡಾಗ ಅರುಣ್ ಅವಳ ತುಲ್ಲಿಗೆ ಬಾಯಿ ಹಾಕಿ ಕಾಮರಸವನ್ನು ಹೀರಿದ.
ಅವನು ಹೀರಿದಷ್ಟು ಜಯಾ ತುಲ್ಲಿಂದ ರಸ ಬರುತ್ತಿತ್ತು. ಜಯ ಹಾಗೆ ಪ್ಯಾಂಟ್ ಬಿಚ್ಚಿ ತುಣ್ಣೆ ಮುಟ್ಟಿದಳು. ಅದು ಆಗಲೇ ಗಟ್ಟಿಯಾಗಿ ಒದ್ದೆಯಾಗಿತ್ತು. ಅವನ ಕಾರಿನ ಬಳಿ ಬಂದು ತುಣ್ಣೆಯನ್ನು ಚೆನ್ನಾಗಿ ಚೀಪಿದಳು. ಅವಳ ಬಾಯಿ ಬಿಸಿ ತುಣ್ಣೆಗೆ ತೆಗಲಿ ಅರುಣ್ ಎಂದೂ ಕಾಣದ ಸುಖಪಡುತ್ತಿದ್ದ. ನಂತರ ಜಯ ಅಂಗಾತ ಮಲಗಿ ಬಾರೋ ಕೆಯ್ಯೋ ಅಂದಾಗ ಅರುಣ್ ಅವಳ ಕಾಲು ಮಧ್ಯ ಬಂದು ತುಲ್ಲಿಗೆ ತುಣ್ಣಿ ಹಾಕಲು ಹೋದಾಗ ಅದು ಜಾರಿ ಕೆಳಗೆ ಬಿತ್ತು. ಆಗ ಜಯ ಅವಳೇ ಅವನ ತುಣ್ಣಿಯನ್ನು ತನ್ನ ತುಲ್ಲಿಗೆ ಇಟ್ಟುಕೊಂಡಳು. ಅವನ ಆಟಕ್ಕೆ ಅವಳ ತುಲ್ಲು ಆಗಲೇ ತುಲ್ಲು ರಸದಿಂದ ಒದ್ದೆಯಾಗಿತ್ತು. ಅವನು ಸೊಂಟ ತಳ್ಳಿದಾಗ ಅವನ ತುಣ್ಣೆ ಸೀದಾ ಜಯಾ ತುಲ್ಲಿನ ಆಳಕ್ಕೆ ಹೋಯಿತು. ಅರುಣ್ ಅವಳ ತುಲ್ಲಿಗೆ ತುಣ್ಣಿ ನುಗ್ಗಿದ ಕೂಡಲೇ ಜೋರಾಗಿ ಅವಳ ತುಲ್ಲನ್ನು ಕೀಯಲು ಶುರು ಮಾಡಿದ. ಜಯಾ ತನ್ನ ಕಾಲು ಅಗಲಿಸಿ ಸೊಂಟ ಎತ್ತಿ ಅವನಿಗೆ ತುಲ್ಲು ಕೊಡುತ್ತಿದ್ದಳು. ಅರುಣ್ಗ ಅದು ಮೊದಲಿನ ಕಾಮದ ಆಟ ಆಗಿದ್ದ ಕಾರಣ ಹತ್ತು ನಿಮಿಷಕ್ಕೆ ಅವಳ ತುಲ್ಲಿನ ಒಳಗೆ ರಸ ಕಾರಿಕೊಂಡು ಅವಳ ಬಿಸಿ ತುಲ್ಲಿಗೆ ರಸ ಸುರಿದ. ಅವಳು ಅವನ ತುಣ್ಣಿ ತುಲ್ಲಲಿಟ್ಟುಕೊಂಡು ಅವನನ್ನ ಅವಳ ಮೇಲೆ ಮಲಗಿಸಿಕೊಂಡು ನಿದ್ರೆಗೆ ಜಾರಿದಳು. ಸುಮಾರು ಹೊತ್ತಿನ ನಂತರ ಸುಧಾರಿಸಿಕೊಂಡು ಮತ್ತೆ ಅರುಣ್ ತುಣ್ಣಿ ನುಡ್ಡಿದಾಗ ಸೊಂಟ ಆಡಿಸುತ್ತಾ ಕೆಯ್ಯಲು ಶುರು ಮಾಡಿದಾಗ ನಿದ್ರೆಯಲ್ಲಿದ್ದ ಜಯ ಎದ್ದು ಆಹ್ ಹ್ಮ್ ಹ್ಮ್ ಆಹ ಏನೋ ಆಗಲೇ ಮತ್ತೆ ಮೂಡಲಿ ಇದೆಯಾ ಆಹ್ ಕೆಯ್ಯೋ ನನ್ನ ಆಹ್ ಮಗು ಕೊಡು ಆಹ್ ಎನ್ನುತ್ತಾ ಇದ್ದಳು. ಈ ಬಾರಿ ಅರುಣ್ ಅವಳ ಮೊಲೆತೊಟ್ಟನ್ನು ಮಗುವಿನಂತೆ ಚೀಪುತ್ತಾ ಜೋರಾಗಿ ಕೆಯ್ಯಲು ಅವಳು ತುಲ್ಲು ಅದರಿಹೋದವು. ಸುಮಾರು ಹದಿನೈದು ನಿಮಿಷದ ನಂತರ ಮತ್ತೆ ಅವಳ ತುಲ್ಲು ತುಂಬಿದ. ಬೇಸಿಗೆ ರಜೆ ಕಳೆಯುವ ತನಕ ಜಯಾ ತುಲ್ಲಿಗ ಅವನ ತುಣ್ಣಿ ನುಗ್ಗಿಸಿ ರಸಬಿಟ್ಟ. ಸ್ನಾನ ಮಾಡುವಾಗ ಅಡುಗೆ ಮನೆ ಅವಳ ಗಂಡ ಇಲ್ಲದಾಗ ಜಯಾ ಅವಳ ತುಲ್ಲು ಕೈದುಕೊಂಡಿ ಸುಖಪಟ್ಟು ಅರುಣ್ ರಜೆ ಮುಗಿಸಿ ಹೋದ ಒಂದು ತಿಂಗಳ ನಂತರ ಜಯಾ ಬಸಿರು ಆದಳು. ಈ ಮಧ್ಯ ಜಯಾ ಗಂಡ ಕೂಡ ಅವಳನ್ನು ಒಂದು ಎರಡು ಬಾರಿ ಕೆಯ್ದ ಕಾರಣ ಮಗು ಅವನದೇ ಎಂದು ಖುಷಿಪಟ್ಟ.